ನಮಸ್ಕಾರ ಪಾಲಕರೇ ಮತ್ತು ವಿದ್ಯಾರ್ಥಿಗಳೇ. ಇವತ್ತೇನು ಮಾರ್ಚ್ 3ರಂದು ಆದರ್ಶ ಪರೀಕ್ಷೆ ಆಗಿದೆ, ಅದರ ಒಂದು ಕೀ ಆನ್ಸರ್ಗಳನ್ನು ನಾನು ಹೇಳ್ತಾ ಇದ್ದೀನಿ. ಇದು ವರ್ಷನ್ ಬಂದು ಡಿ, ಇದರ ಪ್ರಕಾರ ನೀವು ಹಾಕಿಕೊಂಡು ನಿಮ್ಮ ವರ್ಷನ್ ಅನ್ನು ಚೆಕ್ ಮಾಡ್ಕೊಳ್ಳಿ. ಮೊದಲಿಗೆ ಕನ್ನಡವನ್ನ ನೋಡೋಣ. ಕನ್ನಡದಲ್ಲಿ 16 ಕ್ವಶನ್ಸ್ ಇರುತ್ತೆ. ಮೊದಲನೆಯ ಪ್ರಶ್ನೆಗೆ ಉತ್ತರ ಆಪ್ಷನ್ ಡಿ. ಎರಡನೆಯ ಪ್ರಶ್ನೆಗೆ ಉತ್ತರ, ಇದನ್ನ ಸರಿಯಾಗಿ ಓದ್ಕೊಳ್ಳಿ ನೀವು, ಆಪ್ಷನ್ 2. ಮೂರನೆಯ ಪ್ರಶ್ನೆಗೆ ಆಪ್ಷನ್ ಬಿ ಸರಿಯಾದ ಉತ್ತರ. ನಾಲ್ಕನೇ ಆಪ್ಷನ್ ಆಪ್ಷನ್ ಡಿ ಸರಿಯಾದ ಉತ್ತರ ಆಗುತ್ತೆ. ಐದನೆಯ ಪ್ರಶ್ನೆಗೆ ಆಪ್ಷನ್ ಸಿ ಉತ್ತರ ಆಗುತ್ತೆ. ಆರನೆಯ ಪ್ರಶ್ನೆಗೆ ಆಪ್ಷನ್ 4 ಆಗುತ್ತೆ. ಏಳನೆಯ ಪ್ರಶ್ನೆ ಆಪ್ಷನ್ ಬಿ ಆಗುತ್ತೆ. ಎಂಟನೆಯ ಪ್ರಶ್ನೆ ಆಪ್ಷನ್ ಸಿ ಆಗುತ್ತೆ. ಒಂಬತ್ತನೆಯ ಪ್ರಶ್ನೆ ಆಪ್ಷನ್ ಸಿ ಆಗತ್ತೆ. ಹತ್ತನೆಯ ಪ್ರಶ್ನೆಗೆ ಉತ್ತರ ಬಿ ಆಗತ್ತೆ. 11ನೇ ಪ್ರಶ್ನೆಗೆ ಆಪ್ಷನ್ ಬಿ ಆಗತ್ತೆ. 12ನೇ ಪ್ರಶ್ನೆಗೆ ಆಪ್ಷನ್ ಬಿ ಆಗತ್ತೆ. 13ನೇ ಪ್ರಶ್ನೆಗೆ ಆಪ್ಷನ್ ಎ ಆಗತ್ತೆ. ಆಪ್ಷನ್ 14ನೇ ಪ್ರಶ್ನೆಗೆ ಆಪ್ಷನ್ ಎ ಆಗತ್ತೆ. 15ನೇ ಪ್ರಶ್ನೆಗೆ ಆಪ್ಷನ್ ಸಿ ಆಗತ್ತೆ. 16ನೇ ಪ್ರಶ್ನೆಗೆ ಆಪ್ಷನ್ ಡಿ ಆಗತ್ತೆ. ನೆಕ್ಸ್ಟ್ ಕ್ವಶನ್, ಇದು ಕನ್ನಡದಲ್ಲಿ 16 ಆಯ್ತು. ಇಂಗ್ಲಿಷಲ್ಲಿ ಒಂದನೇ ಪ್ರಶ್ನೆಗೆ ಎ ಆಗತ್ತೆ, ಎರಡನೆಯ ಪ್ರಶ್ನೆಗೆ ಸಿ ಆಗತ್ತೆ, ಮೂರನೆಯ ಪ್ರಶ್ನೆಗೆ ಡಿ ಆಗತ್ತೆ, ನಾಲ್ಕನೇ ಪ್ರಶ್ನೆಗೆ ಬಿ ಆಗತ್ತೆ, ಐದನೆಯ ಪ್ರಶ್ನೆಗೆ ಸಿ ಆಗತ್ತೆ, ಆರನೆಯ ಪ್ರಶ್ನೆಗೆ ಬಿ ಆಗತ್ತೆ, ಏಳನೆಯ ಪ್ರಶ್ನೆಗೆ ಎ ಆಗತ್ತೆ, ಎಂಟನೆಯ ಪ್ರಶ್ನೆಗೆ ಡಿ ಆಗತ್ತೆ, ಒಂಬತ್ತನೆಯ ಪ್ರಶ್ನೆಗೆ ಬಿ ಆಗತ್ತೆ, ಹತ್ತನೇ ಪ್ರಶ್ನೆಗೆ ಎ ಆಗತ್ತೆ, 11ನೇ ಪ್ರಶ್ನೆಗೆ ಡಿ, 12ನೇ ಪ್ರಶ್ನೆಗೆ ಎ, 13ನೇ ಪ್ರಶ್ನೆಗೆ ಸಿ, 14ನೇ ಪ್ರಶ್ನೆಗೆ ಕೆ ಅಂದ್ರೆ ಎರಡನೇ ಆಪ್ಷನ್ನು, 15ನೇ ಪ್ರಶ್ನೆಗೆ ಆಪ್ಷನ್ ಸಿ ಆಗತ್ತೆ, 16ನೇ ಪ್ರಶ್ನೆಗೆ ಡಿ ಆಗತ್ತೆ. ಇದು ಇಂಗ್ಲಿಷ್ ಮುಗಿತು. ಇವಾಗ ಗಣಿತದಲ್ಲಿ 16 ಕ್ವಶನ್ಸ್ ಬರುತ್ತೆ. ಇದು ಆಪ್ಷನ್ ಬಿ ಆಗತ್ತೆ ಒಂದನೆಯ ಪ್ರಶ್ನೆಗೆ, ಎರಡನೆಯದ್ದು ಆಪ್ಷನ್ ಎ ಆಗತ್ತೆ, ಮೂರನೆಯದು ಆಪ್ಷನ್ ಸಿ ಆಗತ್ತೆ, ನಾಲ್ಕನೆಯದು ಆಪ್ಷನ್ ಡಿ ಆಗತ್ತೆ, ಐದನೆಯದು ಆಪ್ಷನ್ ಬಿ ಆಗತ್ತೆ, ಆರನೆಯದು ಆಪ್ಷನ್ ಸಿ ಆಗತ್ತೆ, ಏಳನೆಯದು ಆಪ್ಷನ್ ಡಿ ಆಗತ್ತೆ, ಎಂಟನೆಯದು ಆಪ್ಷನ್ ಬಿ ಆಗತ್ತೆ, ಒಂಬತ್ತು ಬಂದು ಆಪ್ಷನ್ ಎ, 10 ಬಂದು ಆಪ್ಷನ್ ಸಿ, 11 ಬಂದು ಆಪ್ಷನ್ ಎ, 12 ಬಂದು ಆಪ್ಷನ್ 2, 13 ಬಂದು ಆಪ್ಷನ್ ಡಿ, 14 ಬಂದು ಆಪ್ಷನ್ ಬಿ ಆಗತ್ತೆ. 15ನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಸಿ ಆಗತ್ತೆ. ಇದು ಹಚ್ಚದ ಭಾಗದ ಕನಿಷ್ಠ ರೂಪ ಕೇಳಿದರೆ 4/12 ಆಗತ್ತೆ. ನಾಲ್ಕು ಒಂದ್ಲೆ ನಾಲ್ಕು ಮೂರ್ಲೆ 1/3 ಆಗುತ್ತೆ. ನೆಕ್ಸ್ಟ್ 16ನೇ ಕೊನೆಯ ಪ್ರಶ್ನೆ ಆಪ್ಷನ್ ಎ ಆಗತ್ತೆ.
ಇನ್ನು ವಿಜ್ಞಾನ ಒಂದನೇದ್ದು ಎ ಆಗತ್ತೆ, ಎರಡನೇದ್ದು ಸಿ ಆಗತ್ತೆ, 3 ಬಿ ಆಗತ್ತೆ, 4 ಕೂಡ ಬಿ ಇದೆ, ಐದನೇ ಉತ್ತರ ಸಿ ಆಗುತ್ತೆ, ಆರನೇ ಉತ್ತರ ಆಪ್ಷನ್ ಬಿ, 7 ಬಂದು ಆಪ್ಷನ್ ಬಿ, 8 ಬಂದು ಆಪ್ಷನ್ ಡಿ, 9 ಬಂದು ಆಪ್ಷನ್ ಸಿ ಆಗತ್ತೆ, 10 ಬಂದು ಆಪ್ಷನ್ ಡಿ ಆಗತ್ತೆ, 11 ಬಂದು ಆಪ್ಷನ್ ಎ ಆಗತ್ತೆ, 12 ಬಂದು ಆಪ್ಷನ್ ಸಿ ಆಗತ್ತೆ, 13 ಬಂದು ಆಪ್ಷನ್ ಎ ಆಗತ್ತೆ, 14 ಬಂದು ಆಪ್ಷನ್ ಡಿ, 15 ಬಂದು ಆಪ್ಷನ್ ಎ ಆಗುತ್ತೆ, 16 ಬಂದು ಆಪ್ಷನ್ ಡಿ ಆಗುತ್ತೆ. ಇದು ವಿಜ್ಞಾನ ಮುಗೀತು. ಈಗ ಸಮಾಜ ವಿಜ್ಞಾನವನ್ನು ಹೇಳ್ತೇನೆ. ಒಂದನೆಯ ಪ್ರಶ್ನೆ ಬಂದು ಎ ಆಗುತ್ತೆ, ಎರಡನೆಯ ಪ್ರಶ್ನೆ ಬಂದು ಡಿ ಆಗತ್ತೆ, ಮೂರನೆಯ ಪ್ರಶ್ನೆ ಸಿ ಆಗತ್ತೆ, ನಾಲ್ಕನೆಯ ಪ್ರಶ್ನೆ ಡಿ ಆಗತ್ತೆ, ಐದನೆಯ ಪ್ರಶ್ನೆ ಬಂದು ಆಪ್ಷನ್ 2, ಆರನೆಯ ಪ್ರಶ್ನೆ ಬಂದು ಆಪ್ಷನ್ ಡಿ ಕಥಕ್, ಏಳನೆಯ ಪ್ರಶ್ನೆ ಬಂದು ಎ ಆಗತ್ತೆ, ಏಳನೆಯ ಪ್ರಶ್ನೆ ಬಂದು 7 ಆಗತ್ತೆ, ಎಂಟನೆಯ ಪ್ರಶ್ನೆ ಬಂದು ಆಪ್ಷನ್ ಎ ಆಗತ್ತೆ, 9 ಬಂದು ಸಿ ಆಪ್ಷನ್ ಆಗುತ್ತೆ, ಹತ್ತನೆಯ ಪ್ರಶ್ನೆ ಇದು ಬಿ ಆಗುತ್ತೆ, 11ನೆಯ ಪ್ರಶ್ನೆ ಎ ಆಗುತ್ತೆ, 11ನೆಯ ಪ್ರಶ್ನೆ ಸಿ ಆಗುತ್ತೆ, ಸಿ. 12ನೆಯ ಪ್ರಶ್ನೆ ಬಂದು ಇದು ಸಿ ಆಗುತ್ತೆ, 13ನೆಯ ಪ್ರಶ್ನೆ ಬಂದು ಡಿ ಆಗುತ್ತೆ, 14ನೆಯ ಪ್ರಶ್ನೆ ಬಂದು ಬಿ ಆಗುತ್ತೆ, 15 ಬಂದು ಎ ಆಗುತ್ತೆ, 16 ಬಂದು ಬಿ ಆಗುತ್ತೆ. ಇದು ಸಮಾಜ ವಿಜ್ಞಾನ ಮುಗೀತು. ಈಗ ಸಾಮಾನ್ಯ ಜ್ಞಾನ ಬರುತ್ತೆ. ಲಕ್ಷ ದ್ವೀಪಗಳಿರುವುದು ಸಿ ಅರಬ್ಬಿ ಸಮುದ್ರ. ಈ ದಿನ ಅಂತಾರಾಷ್ಟ್ರೀಯ ಯೋಗ ಜೂನ್ 21 ಸರಿಯಾದ ಉತ್ತರ. ಚಂದ್ರನ ದಕ್ಷಿಣ ಧ್ರುವದ ಪ್ರಪ್ರಥಮವಾಗಿ ತಲುಪಿದ ದೇಶ ಅದು ಭಾರತ, ಎ ಆಪ್ಷನ್. ನಾಡಗೀತೆಯನ್ನು ರಚಿಸಿದವರು ಕುವೆಂಪು, ಸಿ. ವಿಶ್ವ ಕಪ್ ಗೆದ್ದವರು 2023ರಲ್ಲಿ ಅದು ಆಸ್ಟ್ರೇಲಿಯಾ, ಆಪ್ಷನ್ ಬಿ. ಸೇನಾ ಕ್ಷೇತ್ರದಲ್ಲಿ ಸಾಧನೆಗೆ ನೋಡ ಅತ್ಯುನ್ನತ ಪ್ರಶಸ್ತಿ ಪರಮವೀರ ಚಕ್ರ.
ಏಳನೆಯ ಪ್ರಶ್ನೆ ಬಂದು ಆಪ್ಷನ್ ಸಿ, 2024ರಲ್ಲಿ ಏನ್ ಬರೋ ಭಾರತ ರತ್ನ ಪಡೆದರು ಎಲ್.ಕೆ. ಅಡ್ವಾಣಿ ಮತ್ತು ಕರ್ಪೂರಿ ಠಾಕೂರ್. ಎಂಟನೆಯ ಪ್ರಶ್ನೆ ಬಂದು ಆಪ್ಷನ್ ಎ. ಒಂಬತ್ತನೇ ಪ್ರಶ್ನೆ ಬಂದು ಆಪ್ಷನ್ ಬಿ. 10ನೆಯ ಪ್ರಶ್ನೆ ಬಂದು ಆಪ್ಷನ್ ಸಿ. ಇದು ಸಾಮಾನ್ಯ ಜ್ಞಾನದ ಪ್ರಶ್ನೆಗಳಾಯಿತು. ಈಗ ಮಾನಸಿಕ ಸಾಮರ್ಥ್ಯ, ಮೆಂಟಲ್ ಎಬಿಲಿಟಿ ಬರುತ್ತೆ. ಪ್ರಶ್ನೆ ಒಂದನೇದೇನಾಗುತ್ತೆ? ಆಪ್ಷನ್ ಎರಡಾಗತ್ತೆ, ಆಪ್ಷನ್ ಮೂರು ಸಿ ಆಗತ್ತೆ, ಇದು ಆಪ್ಷನ್ ಡಿ ಆಗತ್ತೆ, ಇದು ಆಪ್ಷನ್ ಕೂಡಬೇಕಾಗಿ ಆಪ್ಷನ್ ಎರಡಾಗತ್ತೆ ಮೂರನೇದು, ಇದು ಆಪ್ಷನ್ ಸಿ ಆಗತ್ತೆ ನಾಲ್ಕನೇದು. ಐದನೆಯ ಪ್ರಶ್ನೆಗೆ ಎ ಉತ್ತರ, ಆರನೆಯ ಪ್ರಶ್ನೆಗೆ ಸಿ ಉತ್ತರ, ಏಳನೆಯ ಪ್ರಶ್ನೆಗೆ ಡಿ ಉತ್ತರ, ಎಂಟನೆಯ ಪ್ರಶ್ನೆಗೆ 125 ಉತ್ತರ, ಒಂಬತ್ತನೆಯ ಪ್ರಶ್ನೆಗೆ 31 ಸರಿಯಾದ ಉತ್ತರ, 10ನೆಯ ಪ್ರಶ್ನೆಗೆ ಆಪ್ಷನ್ ಸಿ. ಇವು ವರ್ಗ ಸಂಖ್ಯೆ ಇದ್ದಾವೆ, ಇದು ವರ್ಗ ಸಂಖ್ಯೆ ಇಲ್ಲ. ಸೊ ಇದಿಷ್ಟು ನಿಮಗೆ 100 ಕ್ವಶನ್ಗಳ ಉತ್ತರ ಹೇಳಿದ್ದೀನಿ. ಇದು 100ಕ್ಕೆ 100 ಸರಿಯಾಗಿವೆ, ಒಂದು ತೆಗೆಯಂಗಿಲ್ಲ. 100ಕ್ಕೆ 100 ಸರಿಯಾದ ಉತ್ತರಗಳನ್ನು ನಾನು ಕೊಟ್ಟಿದ್ದೇನೆ. ನಿಮ್ಮ ಒಂದು ವರ್ಷನ್ ಬೇರೆ ಆಗಿದ್ರೆ ನಿಮ್ಮ ಕ್ವಶನ್ ಪೇಪರ್ ಅಲ್ಲಿ ಮೊದಲು ಉತ್ತರಗಳನ್ನು ಹಾಕೊಂಡು ನಂತರ ನೀವು ಚೆಕ್ ಮಾಡ್ಕೊಳ್ಳಿ. ನಿಮಗೇನಾದ್ರೂ ಡೌಟ್ಸ್, ಕ್ವಶನ್ಸ್ ಇದ್ರೆ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ, ನಾನು ಖಂಡಿತವಾಗಿಯೂ ನಿಮಗೆ ರಿಪ್ಲೈ ಮಾಡ್ತೀನಿ. Thank you.